ಎಲ್ಲರಿಗೂ ನಮಸ್ಕಾರ. ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲಿ ಹೋಟೆಲ್ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ತುಂಬ ಆರೋಗ್ಯಪೂರ್ಣವಾಗಿರುತ್ತೆ. ನಾನು ತಿಂಡಿ ಮಾಡಿದ್ದೀನಿ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪೂರಿ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು. ವಾರಕ್ಕೊಂದ್ಸಲ ಇಲ್ಲಿಗೆ ಬರುವ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ಒಮ್ಮೆ ಭೇಟಿ ಕೊಡಿ. ಎ ಪಿ ಎಂ ಸಿ ಅಂಗಣ, ತುಮಕೂರು.
ಎಷ್ಟು? ಎರಡು ಪೂರಿ, ಎರಡು ಪೂರಿ, ಹಾಫ್ ರೈಸ್, ಬೋಂಡ ಎರಡು ಅರವತ್ತು.
ಸರ್, ಇವತ್ತಿನ ತಿಂಡಿ ವಿಶೇಷ?
ಪೂರಿ, ಇಡ್ಲಿ, ಟೊಮಾಟೊ ಬಾತ್, ಚಿತ್ರಾನ್ನ, ಬೋಂಡ, ಚಟ್ನಿ, ಸಾಗು.
ಹಾಂ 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 ಎರಡು ಅಂಗಡಿ ಓಪನ್ ಮಾಡಿದ್ದೀರಿ ಇವತ್ತು.
ಹಾಂ,
ಹಬ್ಬದ ವಿಶೇಷ ಎರಡು ಅಂಗಡಿ. ಹಾಂ,
ಯಾರಿಗೆ ಇಡ್ಲಿ?
ಇಡ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಥರ ಇರುತ್ತಪ್ಪ, ಸೂಪರ್ ಇಡ್ಲಿ,
ಹ್ಞೂ. ಹಾಂ,
ಚೆನ್ನಾಗಿರುತ್ತೆ.
ಏನಪ್ಪ ನಿನಗೆ?
ಎಲ್ಲ ತಿಂಡಿಗಳು ಚೆನ್ನಾಗಿರ್ತವೆ.
ಆ ಪ್ರೈಸ್
ಇಡ್ಲಿ ಮಾತ್ರ ಅಪರೂಪ.
ಪ್ರೈಸು ಎರಡು ಬೋಂಡ ಮೂವತ್ತು. ಲಾಸ್ಟ್ ಬಾ.
ಏನಪ್ಪ ಇದು? ಇದು ಇದರಲ್ಲೂ ಟಿ ವಿನಲ್ಲೂ ಬರುತ್ತೆ. ಫೇಸ್ಬುಕ್ ಹಾಕ್ತೀರಾ ಬರೀ ಯೂಟ್ಯೂಬ್?
ಯೂಟ್ಯೂಬ್ ಇದೆ.
ಈಗ ಒಳ್ಳೆ ಕೆಲಸ ಮಾಡಿ ಹಾಕಿ ಪೂರಿ
ಅದೇ ಇದೆ.
ಹ್ಞೂ, ಹಾಕ್ಕೊಟ್ಟಿದ್ನಲ್ಲ ನಿಮಗೆ indian foods, indian foods ಅಂತ ಹಾಕ್ಕೊಟ್ಟಿದ್ದೀನಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹಾಕ್ರಿ ಮೂರು. ಓ ಭತ್ತ ಭತ್ತ ಸಾಕಾಕಿ ಸಾಕು
ಹ್ಞೂ.
ಸಾಕು.
ಪೂರಿ ಪೂರಿ ಇಲ್ಲಿ ಕೊಡು.
ಇಲ್ಲಿ ಕೊಡೋಣ ಪೂರಿ ನನಗೆ ಸಾಕು ಕೊಡು.